Sir, Darshan ಅವ್ರಿಗೆ ಬೇಲ್ ಆಗ್ಬೇಕಾ ಬೇಡವಾ?
ಬೇಲ್ ಸಿಗುತ್ತಾ ಸಿಗಲ್ವಾ ಅನ್ನೋದು ಮುಖ್ಯ ಅಲ್ಲ, ನ್ಯಾಯ ಸಿಗ್ಬೇಕು ಅನ್ನೋದು ಅಷ್ಟೇ ನಮ್ಮ ಮುಖ್ಯ. ನಾನಾಗಿರ್ಲಿ, ನೀನಾಗಿರ್ಲಿ, ಸಿ ಎಂ ಆಗಿರ್ಲಿ, ಎಂ ಪಿ ಆಗಿರ್ಲಿ, ಪಿ ಎಂ ಆಗಿರ್ಲಿ, ಯಾರೇ ಆಗಿರ್ಲಿ, ನಾನು ಕೇಳ್ಕೊಳೋದು ಅಷ್ಟೇ ಮೇಡಮ್. ಪಬ್ಲಿಕ್ ಬದುಕ್ಬೇಕಾ, ನ್ಯಾಯ ಉಳಿಬೇಕು.
ನಾನು ಮುಸ್ಲಿಮ್ಸು ಆದ್ರೂ darshan ಫ್ಯಾನ್ ನಾನು. ಯಾಕಂದ್ರೆ ಅವ್ರ ಫಿಲ್ಮ್ ಹಂಗಿರ್ತಿತ್ತು. ಅವ್ರೇ ಆ ಥರ ಮಾಡಿದ್ರೆ ಬೇರೆಯವ್ರ ಗತಿ ಏನು?
ಚಾಮುಂಡಿ ನೋಡಿದ್ಲು, ಎಕ್ಸಾಮ್ ಮಾಡಿದ್ಲು. ಎಷ್ಟೇ ಅವ್ರು ಕೆಟ್ಟವರಾಗಿರ್ಲಿ, ಏನೇ ಮಾಡಿರ್ಲಿ, ಅದೊಂದು ಧರ್ಮದಿಂದ ಹೋಗಿದ್ರೆ ಚೆನ್ನಾಗಿರ್ತಿತ್ತು.
ಆ ಹುಡುಗಿಗೆ ನ್ಯಾಯ ಸಿಗಬೇಕು. ಅವಳಿಗೆ ಏನು ಮಾಡ್ಬೇಕು ಅದು ಮಾಡಿ. ಪಾಪ, ಇವ್ರು ಮಾಡಿದ ತಪ್ಪೆ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾವಿವತ್ತು darshan ಅವರು ಆರೋಪಿಯಾಗಿರುವಂತಹ ರೇಣುಕಾ ಸ್ವಾಮಿ ಅವರ ಕೊಲೆ ಪ್ರಕರಣದ ಬಗ್ಗೆ ಜನರ ಹತ್ರ ಮಾತಾಡ್ಸೋಣ ಅಂತ ಬಂದಿದೀವಿ. ಯಾಕಂತಂದ್ರೆ ದಿನಕ್ಕೂ ಒಂದೊಂದು ತಿರುವು ತಗೊಂತಾ ಇದೆ ಈ ಕೇಸು. ಒಂದಿನ ಆದ್ಮೇಲೆ ಒಂದಿನ ಜನಕ್ಕೆ ಮೈಂಡ್ಸೆಟ್ ಕೂಡ ಚೇಂಜ್ ಆಗ್ತಾ ಇದೆ. ಇವತ್ತಿದ್ದಂತಹ ಅಭಿಪ್ರಾಯ ನಾಳೆ ಇರೋದಿಲ್ಲ, ನಾಡಿದ್ದಿರೋದಿಲ್ಲ. ಹೀಗೆ ಬನ್ನಿ, darshan ಅವ್ರಿಗೆ ಬೇಲ್ ಸಿಗ್ಬೇಕಾ ಬೇಡವಾ, ಜನ ಇದ್ರ ಬಗ್ಗೆ ಏನ್ ಮಾತಾಡ್ತಾರೆ ಅಂತ ಹೇಳಿ ಅವ್ರ ಹತ್ರನೇ ಕೇಳ್ಕೊಂಬರೋಣ. ಸರ್, darshan ಅವ್ರಿಗೆ ಬೇಲ್ ಆಗ್ಬೇಕಾ ಬೇಡವಾ?
ಮೇಡಮ್, ಅದನ್ನ ನಾವು ತೀರ್ಪು ಕೊಡೋಕ್ಕಾಗಲ್ಲ. ಅದು ಕೋರ್ಟ್ ಅಂತ ಇದೆ, ಕಾನೂನು ಅಂತ ಇದೆ. ಅದರಲ್ಲಿ ಅವರು ಏನೇನು ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳ್ಬಿಟ್ಟು ಸ್ವಲ್ಪ ದಿನ ಕಾಲಾವಕಾಶ ತಗೊಂಡು ಅವ್ರು ಚರ್ಚೆ ಮಾಡಿ ಫೈನಲಲ್ಲಿ ಅದು ಬೇಲ್ ಸಿಗುತ್ತಾ ಸಿಗಲ್ವ ಅನ್ನೋದು ಮುಖ್ಯ ಅಲ್ಲ, ನ್ಯಾಯ ಸಿಗಬೇಕು ಅನ್ನೋದು ಅಷ್ಟೇ ನಮ್ಮ ಮುಖ್ಯ.
darshan ಅವರು ಈ ಕೊಲೆ ಪ್ರಕರಣದ ಆರೋಪಿಯಾಗಿದ್ದಾರೆ, ಅವ್ರು ಮಾಡಿರೋ ತಪ್ಪಾ ಸರಿನಾ?
ಮೇಡಮ್, ಅದು ಏನು ಅಂತ ಇನ್ನೂ ಯಾವುದೇ ರೀತಿ ಪಬ್ಲಿಕ್ಕಿಗೆ ಕನ್ಫರ್ಮ್ ಆಗಿ ಯಾವುದು ಗೊತ್ತಾಗಿಲ್ಲ. ಅವ್ರು ತಪ್ಪು ಮಾಡಿದಾರಾ ಅಥವಾ ರಿಯಲ್ಲ ಅಥವಾ ರೀಲಾ ಅಂತ. ಅದು ಕಾನೂನು ಎಲ್ರಿಗೂ ಗೊತ್ತಾಗೋ ಥರ ಫೈನಲ್ ರಿಸಲ್ಟ್ ಕೊಡುತ್ತಲ್ಲ, ಆವಾಗಲೇ ಗೊತ್ತಾಗುತ್ತೆ. ಅವ್ರು ತಪ್ಪು ಮಾಡಿಲ್ಲ ಅಂದರೆ ಅವರು ಹಂಗೆ ಮುಂದುವರ್ಕೊಂಡು ಹೋಗ್ತಾರೆ. ತಪ್ಪು ಮಾಡಿದರೆ ಅವ್ರದ್ದು ಇವಾಗ ಇಮೇಜ್ ಎಲ್ಲ ಹಾಳಾಗುತ್ತೆ.
ಸರ್, ನ್ಯಾಯಾಂಗ ಬಂಧನದಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರು ಏನೋ ಒಂದು ತಪ್ಪು ಮಾಡಿರ್ಲೇಬೇಕು. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಲ್ವಾ?
ಮೇಡಮ್, ಅದು ನೀವು ಹೇಳೋ ಲೆಕ್ಕಾಚಾರನೂ ಒಂಥರ ಕರೆಕ್ಟ್ ಇದೆ. ಬಟ್ ಅವ್ರು ಏನು ಕಿಟ್ಟಿದ್ದಾರೆ ಅಂದರೆ, ಈ ಇವಾಗ ಸಾಕ್ಷಿಗಳು ಏನು ಸಿಕ್ಕಿದಾವೆ ಅವನ್ನೆಲ್ಲ ವೆರಿಫೈ ಮಾಡ್ತಾರೆ. ಮತ್ತಿನ್ನೊಂದ್ಸಲ ವೆರಿಫೈ ಮಾಡಿ ಅದು ಟ್ರೂ ಅಂತ ಗೊತ್ತಾದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಇಲ್ಲ ಅಂತ ಅಂದರೆ ರಿಲೀಸ್ ಮಾಡ್ತಾರೆ.
ಹಾಗಾದ್ರೆ darshan ಅವರು ನಾನು ಹೊಡೆದಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ, ಹೊಡೆದಿರೋದು ತಪ್ಪಲ್ವಾ? ಮತ್ತ ಆಮೇಲೆ ಕಿಡ್ನಾಪ್ ಕೇಸ್ ಅಂದ್ರೆ ಕಿಡ್ನಾಪ್ ಮಾಡಿ ಚಿತ್ರದುರ್ಗದಿಂದ ಕರ್ಕೊಂಡ್ ಬಂದಿದ್ದಾರೆ, ಹಾಗೆ ಮೂವತ್ ಲಕ್ಷ ದುಡ್ಡು ಸಹ ಕೊಟ್ಟಿದ್ದಾರೆ ಬಾಡಿನ ಡಿಸ್ಪೋಸ್ ಮಾಡಿ ಅಂತ ಹೇಳಲಿಕ್ಕೆ.
ಈಗ ಹೇಳಿದ್ ನೀವು ಮೂರು ಪಾಯಿಂಟು ಹಂಡ್ರೆಡ್ ಪರ್ಸೆಂಟ್ ಇದು ಮಾಡಿರೋದು ತಪ್ಪೇನೆ. ಅವರು ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಪ್ರೂಫ್ ಆದರೆ ಅದು ತಪ್ಪು, ಹೊಡೆದಿದ್ದಾರೆ ಅಂತ ಗೊತ್ತಾದರೆ ಅದು ತಪ್ಪು. ಅವ್ರಿಗೆ ಅವರು ಸ್ನೇಹಿತೆ ಇರೋ ಅವ್ರಿಗೆ ಯಾವುದೇ ಯಾವುದೋ ಒಂಥರ ಕಿರುಕುಳ ಬಂದಿದೆ, ಅದರಿಂದ ಅವರು ವಾರ್ನ್ ಮಾಡ್ಬೋದಿತ್ತು. ಡೈರೆಕ್ಟಾಗಿ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಲ್ಲ, ನಾನು ಮಾಡಿಲ್ಲ, ಬೇರೆ ಯಾರೋ ಮಾಡಿದ್ದಾರೆ ಅಂತ ಅವರು ಮೀಡಿಯಾ ಮುಂದೆ ಅವರು ರೆಕಗ್ನೈಸ್ ಮಾಡಿರೋದು. ಬಟ್ ಕೆಲವು ಸಾಕ್ಷ್ಯಾಧಾರಗಳು ಹೇಳೋದೇನು ಅಂತ ಅಂದರೆ, ಅವರು ಹೋಗಿದ್ರು, ಅವರು ಕೈ ಮಾಡಿದ್ರು, ಮಿಂಗಲ್ ಆಗಿದ್ರು ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವುದೇ ಸಾಕ್ಷ್ಯ ಮೀಡಿಯಾದವ್ರು ಹೇಳ್ತಾವ್ರೆ ಹೊರತು ಪಬ್ಲಿಕ್ಕಿಗೆ ಯಾವುದು ತೋರಿಸಿಲ್ಲ, ಇಂಥ ದಾಖಲೆ ಸಿಕ್ಕಿದೆ ಸಿಕ್ಕಿಲ್ಲ ಅಂತ. ಅದು ಎಲ್ಲರಿಗೂ ಪಬ್ಲಿಕ್ಕರ್ಗೆ ಸಿಕ್ಕಿದ ಮೇಲೆ ಆಮೇಲೆ ನಾವು ಡಿಸೈಡ್ ಮಾಡ್ಬೋದು. ಅಂಥವರೆಗೂ ಇದು ಏನು ಹೇಳೋಕ್ಕಾಗಲ್ಲ. ಇದು ಕಣ್ಣು ಮುಚ್ಚಿ ವ್ಯಾಪಾರ. ಇದು ಎಲ್ಲ ಪಬ್ಲಿಕ್ಕಿಗೆ ನೀಟಾಗಿ ತೋರಿಸ್ಬಿಟ್ರೆ ದಾಖಲೆಗಳೆಲ್ಲನ, ಅವಾಗ ಪಬ್ಲಿಕ್ಕು ಡಿಸೈಡ್ ಮಾಡ್ತಾರೆ, ಕೋರ್ಟ್ಗೂ ಒಂದು ಇದು ಸಿಗುತ್ತೆ. ಅದು ಮೀಡಿಯಾದವ್ರು ಹೇಳ್ತಾರೆ ಹೋಗಿದ್ದಾರೆ ಅಂತ, ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ ಅವ್ರು ಇನ್ವಾಲ್ವ್ ಆಗಿಲ್ಲ, ಸುಮ್ಮನೆ ಅವರು ಗೈಡ್ ಮಾಡಿಲ್ಲ, ಸುಮ್ಮನೆ ಅವ್ರು ಬಂದಿದ್ದಾರೆ, ಇವರೆಲ್ಲ ಅವ್ರಿಗೆ ಆಗ್ದಿಲ್ಲರ ಆ ಥರ ಮಾಡಿದ್ದಾರೆ ಅಂತ. ಇದಕ್ಕೆ ನಾವು ತೀರ್ಪು ಕೊಡೋಕ್ಕೆ ಏನೂ ಇಲ್ಲ, ಯಾಕಂದರೆ ಅವ್ರು ಹೇಳಿರೋ ಸಾಕ್ಷಿಗಳು ಯಾವುದನ್ನು ಡಿಸ್ಪ್ಲೇನೇ ಮಾಡ್ತಾ ಇಲ್ಲ. ಹಂಗಾಗಿ ಇದೇನು ಮಾಡೋಕ್ಕಾಗಲ್ಲ. ನಾವೇನು ಹೇಳೋದು ಅಂತಂದರೆ, ಯಾರೇ ಆಗಲಿ ಏನೇ ಆಗಲಿ ತಪ್ಪು ಮಾಡ್ದನೋ ಶಿಕ್ಷೆ ಅನುಭವಿಸ್ಬೇಕು, ಉಪ್ಪಿಂದ ನೀರು ಕುಡಿಲೇಬೇಕು. ಅವ್ರು ನಿಜವಾಗ್ಲೂ ತಪ್ಪು ಮಾಡಿಲ್ಲ ಅಂತಂದರೆ ವಾ ವಾಪಸ್ ಬರ್ತಾರೆ. ಏನು ನ್ಯಾಯಾಂಗ ಬಂಧನ ಅಂದರೆ ಅವ್ರದ್ದೊಂದು ಸ್ವಲ್ಪ ಏನು ಫಾರ್ಮಾಲಿಟೀಸ್ ಇರುತ್ತೆ ಅದು ಕ್ಲಿಯರ್ ಮಾಡ್ತಾರೆ. ಕ್ಲಿಯರ್ ಆದಮೇಲೆ ಹೊರಗಡೆ ಕಳಿಸ್ತಾರೆ. ಅದು ತಪ್ಪು ಮಾಡಿದ್ದು ನಿಜ ಆದರೆ, ಸಹಜ ಆದರೆ ಅದೇನು ಶಿಕ್ಷೆ ಕೊಡಬೇಕು, ಕೋರ್ಟು ಅಂತ ಇದೆ, ಕಾನೂನು ಅಂತ ಇದೆ, ಅದು ನಡೀತದೆ. ನಾನು ಈ ವಿಚಾರದಲ್ಲಿ ಏನು ಹೇಳ್ತೀನಿ ಅಂತಂದರೆ, ಯಾವುದೇ ಒಬ್ಬ ಶ್ರೀಮಂತ ಆಗಿರಲಿ, ಎಷ್ಟೇ ಕೋಟಿ ದುಡ್ಡಿರಲಿ, ಯಾವುದೇ ಒಬ್ಬ ಬಡವ ಇರಲಿ, ಭಿಕ್ಷುಕ ಇರಲಿ, ಈ ಒಂದು ಸಂವಿಧಾನ ಅಂತ ಒಂದಿದೆ. ಆ ಸಂವಿಧಾನದಲ್ಲಿ ಯಾವ್ಯಾವುದಕ್ಕೆ ಏನೇನು ಅಂತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಆ ರೀತಿ ನ್ಯಾಯ ಸಿಗಲೇಬೇಕು. ಅದು ಸಿಕ್ಕಿದ್ರೇ ಅದಕ್ಕೊಂದು ಬೆಲೆ, ರಾಜ್ಯದ ದೇಶದ ಜನತೆ ನೆಮ್ಮದಿಯಿಂದ ವಾಸ ಮಾಡ್ಲಿಕ್ಕೆ ಸಾಧ್ಯ. ನಿಮ್ಮ ಹತ್ರ ಕೋಟಿ ಇದೆ ಅಂದ್ಬಿಟ್ಟು ನೀವು ಬಂದು ನಮ್ಮ ಮೇಲೆ ಯಾವುದೇ ರೀತಿ ನಡ್ಕೊಂತೀರಾ ಅಂತಂದರೆ ಅದು ಸಾಧ್ಯನೇ ಇಲ್ಲ. ನಾನು ಭಿಕ್ಷುಕ ಆಗಿದ್ರು ಅಥವಾ ನಮ್ಮ ಕೈಲಿ ಏನು ಇಲ್ಲ ಅಂದ್ರೂ ನೀವೇನಾದರೂ ಒಂದು ತಪ್ಪು ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಬೋದು ನಾವು, ಅಲ್ವಾ? ಹಂಗಾಗಿ ಸಮಾನತೆ ಅನ್ನೋದೊಂದಿದೆ ಸಂವಿಧಾನದಲ್ಲಿ. ಆ ಸಮಾನತೆ ಕಾಪಾಡ್ಕೊಂಡು ಹೋದರೆ ಎಲ್ಲರಿಗೂ ಸಮಾಜ ದೃಷ್ಟಿಯಿಂದ ಒಳಿತನ್ನು ನಾವು ಕಾಪಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ನ್ಯಾಯಾಲಯ ಆಗಲಿ, ಹೈಯರ್ ಡಿಪಾರ್ಟ್ಮೆಂಟ್ ತನಿಖಾಧಿಕಾರಿಗಳಾಗಲಿ ಅಥವಾ ಜಡ್ಜೆ ಆಗಲಿ, ಏನು ಕಾನೂನಿಗೆ ಸಂಬಂಧಪಟ್ಟಿದ್ದು ಏನಿದೆ ಅವರು ನೋಡಿ ಸತ್ಯಾಸತ್ಯತೆ ಏನಿದೆ ಫೈನಲ್. ಇನ್ನೂ ಎರಡು ದಿನ ಲೇಟ್ ಆಗಲಿ ತೊಂದರೆ ಇಲ್ಲ, ಇನ್ನೂ ಎರಡು ದಿನ ಲೇಟ್ ಆದ್ರೂ ಫೈನಲ್ಲಾಗೆ ನ್ಯಾಯ ಏನಿದೆ ಅದನ್ನು ಮುಂದೆ ಬಿಚ್ಚಿಡ್ಬೇಕಷ್ಟೇ. ಇದರಲ್ಲಿ ಯಾವುದೇ ರೀತಿ ಒಳಾಟ ಒಳಾಟ ಒಳ ಒಪ್ಪಂದ ಏನು ನಡಿಬಾರ್ದು. ಅವ್ರು ರಿಯಲ್ಲಾಗಿ ಏನು ತಪ್ಪು ಮಾಡಿಲ್ವಾ, ಎರಡು ದಿನ ಲೇಟ್ ಆಗಲಿ ಏನು ಇಲ್ಲ, ನಿಷ್ಕಳಂಕ ಮನುಷ್ಯ ಏನು ತಪ್ಪು ಮಾಡಿಲ್ಲ ಅಂತ ಬಿಡುಗಡೆ ಆಗಲಿ. ತಪ್ಪು ಮಾಡಿದ್ದು ಸಹಜ ನಿಜ ಆದರೆ ಅವ್ರಿಗೇನಿದೆ ಶಿಕ್ಷೆ ಅದು ಕೊಡಲಿ. ಅದು ಯಾವುದೇ ವ್ಯಕ್ತಿ ಆಗಿರಲಿ, ನಾನಾಗಿರಲಿ, ನೀನಾಗಿರಲಿ, ಸಿ ಎಮ್ ಆಗಿರಲಿ, ಎಮ್ ಎಂ ಪಿ ಆಗಿರಲಿ, ಪಿ ಎಮ್ ಆಗಿರಲಿ, ಯಾರೇ ಆಗಿರಲಿ, ನಾನು ಕೇಳ್ಕೊಳೋದು ಅಷ್ಟೇ ಮೇಡಮ್, ಪಬ್ಲಿಕ್ ಬದುಕಬೇಕಾ, ನ್ಯಾಯ ಉಳಿಬೇಕಷ್ಟೇ. ನ್ಯಾಯ ಇದ್ದರೆ ಮಾತ್ರ ಪಬ್ಲಿಕ್ ಬದುಕಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಇಲ್ಲ. ಅದೇನಿದೆ ರಿಯಲ್ಲೇ, ನಮಗೇನು ಸುಳ್ಳು ಬೇಡ. ಏನು ಅವ್ರು ತಪ್ಪು ಮಾಡಿದಾರಾ, ನಿಜವಾಗ್ಲೂ ತಪ್ಪು ಮಾಡಿದಾರಾ, ಶಿಕ್ಷೆ ಆಗಲೇಬೇಕು. ತಪ್ಪು ಮಾಡಿಲ್ವಾ, ಸುಮ್ಮನೆ ಹಬ್ಬಿಸ್ತಾ ಇದ್ದಾರಾ, ಬಿಟ್ಬಿಡಿ. ನೀವು ಫೇವರ್ ಆಗು ಇರ್ಬಾರ್ದು, ಅನ್ಫೇವರ್ ಆಗು, ನ್ಯಾಯ ಏನಿದೆ ತೂಕ ತಕ್ಕಡಿ ಆ ಲೆಕ್ಕಾಚಾರಕ್ಕೆ ಇರಬೇಕು ಅಷ್ಟೇ ನಮ್ಮ ಅಭಿಪ್ರಾಯ.
ಸರ್, ಈಗ darshan ಅವರು ಕೊಲೆ ಪ್ರಕರಣದಲ್ಲಿ ಆರೋಪಿ ಅಂತ ಹೇಳ್ಬಿಟ್ಟು ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಆಗಿದೆ. ಅವ್ರು ಮಾಡಿದ್ ಸರಿನಾ ತಪ್ಪಾ?
ಮೇಡಮ್, ಅವ್ರು ಕೊಲೆ ಮಾಡಿದರೆ ತಪ್ಪೆ. ಯಾವನಾರು ಇರಲಿ, ಅವನು ಅವನು ಎಂಥ ಕೋಟ್ಯಾಪತಿ ಇರಲಿ, ಎಂಥ ಇವನಿರಲಿ, ಪ್ರಧಾನಮಂತ್ರಿ ಮಗನೇ ಇರಲಿ, ತಪ್ಪು ತಪ್ಪೆ. ಏನು ಹೇಳಿ, ಅವ್ನು ಕೊಲೆ ಮಾಡಿದರೆ ತಪ್ಪು.
ಹೇಳಿ ಅವನದು ತಪ್ಪಿದೆ, ಯಾರೋ ಕೊಲೆ ಆದ್ನಲ್ಲ ಅವನದು ತಪ್ಪಿದೆ. ಅವನು ಏನೋ ಅದು ಮೆಸೇಜ್ ಅಂತೆ, ಅದಂತೆ ಇದಂತೆ, ಆ ಮೊಬೈಲ್ಲಿ ಚೀಟಿಂಗ್ ಅದಂತೆ ಇದಂತೆ ಎಲ್ಲ ಕಳಿಸಿದ್ದು ಅವರು, ಆಮೇಲೆ ಅಲ್ಲಿ ಇದು ಮಾಡಿದ್ದು ಎಲ್ಲ, ಆಮೇಲೆ ಅವ್ರು ಕರ್ಕೊಂಡು ಹೋಗೋದು, ಅವ್ರಿಗೂ ಅವ್ರು ಯಾರೋ ಇವರಂತೆ, ಯಾರೋ darshan
ಪವಿತ್ರ.
ಪ ಪವಿತ್ರ ಗೌಡ ಅಂತೆ, ಅದಂತೆ ಇದಂತೆ ಎಲ್ಲ ಈ ಮೊಬೈಲಿಂದನೇ ಆಗ್ತಾಯಿರೋದು. ಫಸ್ಟ್ ಪಾಯಿಂಟು ಹೇಳಿ, ಫಸ್ಟ್ ಪಾಯಿಂಟು ಮೊಬೈಲಿಂದನೇ ಆಗ್ತಾಯಿರೋದು. ಅದಕ್ಕೆ ಯಾವಾಗಲೂ ಒಳ್ಳೆತನ ಬೇಕು. ಅವನು ಆ ಹುಡುಗಿ ಹೇಳ್ಬಿಟ್ಲು ಈ ಥರ ಚೀಟಿಂಗ್ ಮಾಡ್ತಾ ಇದ್ದಾನೆ ಅದಕ್ಕೆ ಅಂತ, ಇವನು ಏನೋ ಇವ್ರಿಗೆಲ್ಲಿ ಹೋಗಿತ್ತು ಮೇಡಮ್ ಬುದ್ಧಿ. ಇವರು ಒಬ್ಬರು ಫಿಲ್ಮಿ ಸ್ಟಾರು, ಇವರು ಇವು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಇವರು. darshan ಅಂದರೆ ಏನು ಮಾಮೂಲಿನಾ? ನಾನು ಮುಸ್ಲಿಮ್ಸು ಆದ್ರೂ darshan ಫ್ಯಾನ್ ನಾನು. ಯಾಕಂದ್ರೆ ಅವ್ರ ಫಿಲ್ಮ್ ಹಂಗಿರ್ತಿತ್ತು. ಅವರೇ ಆ ಥರ ಮಾಡಿದ್ರೆ ಬೇರೆಯವ್ರ ಗತಿ ಏನು? ಅದಕ್ಕೆ ಯಾರು ಇರಲಿ ನ್ಯಾಯ, ಅವ್ರು ಕೊಲೆ ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾವನೂ ಉಳ್ದಿಲ್ಲ ಈ ನ್ಯಾಯದ ಮುಂದೆ, ಯಾವನೂ ಇಲ್ಲ. ಅವ್ನು ನಮ್ಮ ಪ್ರಧಾನಮಂತ್ರಿ ಮಗನೇ ಆಗಲಿ, ಏನು ಹೇಳಿ ಅವ್ನಿಗೆ ಶಿಕ್ಷೆ ಆಗಲೇಬೇಕು. ಅವ್ನು ತಪ್ಪು ಮಾಡಿದ್ರೆ ಅವನಿಗೂ ಆಗಬೇಕು. ಅವನು ಅವ್ನು ಕೊಲೆ ಆಗ್ಬಿಟ್ಟ ಒಟ್ಟಿನಲ್ಲಿ ಅವನದು ಹೇಳಲಿ, ಅವನು ಏನೋ ನ್ಯಾಯ ಅವನದು ತಪ್ಪಿದೆ ಅಂತ ಹೇಳಿ ಹೇಳಿ ಇವ್ರಿಗೂ ಶಿಕ್ಷೆ ಕೊಡಲಿ, ಅವ್ರಿಗೂ ಏನು ಮಾಡ್ತಾರೋ ಮಾಡಲಿ. ನ್ಯಾಯ ನ್ಯಾಯ ಇದೆ, ಪೊಲೀಸ್ ಇದೆ, ಏನು ಮಾಡ್ತಾರೋ ಮಾಡಲಿ ಅಷ್ಟೇ.
ಇವಾಗ darshan ಅವರು ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅವ್ರು ಮಾಡಿದ್ ಸರಿ ಅನ್ಸುತ್ತಾ ತಪ್ಪನ್ಸುತ್ತಾ?
ಮೇಡಮ್, ತಪ್ಪು ಅಂತ ಏನು ಅನ್ಸಲ್ಲ, ಸರಿ ಅಂತನೂ ಅನ್ಸಲ್ಲ, ಇಬ್ಬರು ಕೆಟ್ಟವರು ಅಂತ ನಾನು ಹೇಳಲ್ಲ. ಬಟ್ ಮಾತೆ ಚಾಮುಂಡಿ ಚಾಮುಂಡಿ ದೇವರು ಅಂತ ಎಲ್ಲರೂ ಹೇಳ್ತಿದ್ದಾರೆ, ಚಾಮುಂಡಿ ತಾಯಿ ಕಾಪಾಡ್ತಾಳೆ ಕಾಪಾಡ್ತಾಳೆ ಅಂತ. ಸೊ ಒಂದು ಟೈಮಲ್ಲಿ ಅವರು ಅವರು ಮಿಸ್ಸಸ್ ವಿಷಯದಲ್ಲಿ ಹೋಗಿ ಹೋಗಿದ್ರಲ್ಲ, ಸೊ ಅದೊಂದು ರಿವಿಷನ್ನು, ಸೊ ಫೇಲ್ ಆಯ್ತಿಲ್ಲ ಅಷ್ಟೇ. ಚಾಮುಂಡಿ ನೋಡಿದ್ಲು, ಎಕ್ಸಾಮ್ ಮಾಡಿದ್ಲು. ಎಷ್ಟೇ ಅವ್ರು ಕೆಟ್ಟೋರಾಗಿರಲಿ, ಏನೇ ಮಾಡಿರಲಿ, ಅದೊಂದು ಧರ್ಮದಿಂದ ಹೋಗಿದ್ರೆ ಚೆನ್ನಾಗಿರ್ತಿತ್ತು. ಆ ಥರ ಬಿದ್ದರು ಅಂತ ಅನ್ಸುತ್ತೆ ಅಷ್ಟೆ. ಅವ್ರು ಇದಕ್ಕೆ ಬಿಟ್ಟಿದ್ವಿ ಮೇಡಮ್, ನಾವೇನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ. ಅವ್ರವ್ರ ವ್ಯಕ್ತಿತ್ವದ ಬಗ್ಗೆ. ಎಷ್ಟೊಂದು ಜನ ಇದ್ದಾರೆ ಫಿಲಮ್ ಸ್ಟಾರ್ಸ್ಗಳು, ಇವರೊಂಥರ ಬೇರೆ ಥರ ಆ್ಯಕ್ಟ್ ಮಾಡಿದ್ರು. ಏನು ಮಾತಾಡೋಕ್ಕೂ ಆಗಲ್ಲ, ಏನು ಮಾತಾಡೋದು. ಅದೇ ಇದ್ದಿದ್ದು ಹೇಳದ್ನಲ್ಲ, ಈಗ ಚಾಮುಂಡಿ ತಾಯಿ ಇದನ್ನು ಮಾಡ್ತಾಳೆ ಅಂತ ಎಷ್ಟೊಂದು ಜನ ಹೇಳ್ತಿದಾರಲ್ವ. ಈಗ ಅದು ಯಾವುದೋ ಒಂದು ಊರಲ್ಲಿ ಫಂಕ್ಷ ದೇವ್ರ ಪೂಜೆನೇ ಮಾಡ್ತಿದಾರಲ್ವ, ಸೊ ಅದೊಂದು ರಿವಿಷನ್ನು ಎಕ್ಸಾಮಲ್ಲಿ ಫೇಲ್ ಆದರು ಅಂತ ಅನ್ಸುತ್ತೆ ಅಷ್ಟೇ, ಪಾಸ್ ಆಗಲಿಲ್ಲ. ಬೇರೆ ರೀತಿ ಹೋಗ್ಬೋದಾಗಿತ್ತು, ಬಟ್ ಇವ್ರು ಈ ರೀತಿ ಫೇಲ್ ಆದರು ಅಂತ, ಎಕ್ಸಾಮಲ್ಲಿ ಫೇಲ್ ಆದರು ಅಷ್ಟೇ, ಪಾಸ್ ಆಗಲಿಲ್ಲ.
ಸರ್, ಇವಾಗ darshan ಅವರು ಕೊಲೆ ಆರೋಪಿಯಾಗಿ ಜೈಲಲ್ಲಿದ್ದಾರೆ.
ಹಾಂ,
ಏನ್ ಅವ್ರಿಗೆ ಬೇಲ್ ಆಗ್ಬೇಕಾ ಬೇಡ್ವಾ?
ಆಗಬೇಕು ಅಂತ ಕೇಳ್ಕೊತೀವಿ ಮೇಡಮ್.
ಯಾಕಾಗ್ಬೇಕು ಸರ್?
ಯಾಕಾಗಬೇಕು ಅಂದರೆ ಏನೋ ಒಂದು ಕಾರಣಾಂತರದಿಂದ ಆಗ್ಬಿಟ್ಟವೆ, ಆಗಬಾರ್ದಿತ್ತು. ಈಗ ಅವರೇ ಪಕ್ಕ ಮಾಡಿದ್ದಾರೆ ಅಂತ ಒಂದು ಕನ್ಫರ್ಮೇಷನ್ ಇಲ್ಲ. ಬೈ ಚಾನ್ಸ್ ಒಂದು ವೇಳೆ ಆಗಿದ್ರು ಏನೋ ಇಷ್ಟು ದಿನ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ಹೆಸರು ತಗೊಂಡು ಬಂದವ್ರೆ, ಆ ಒಂದು ಇದಕ್ಕಾದ್ರು ಆಗಬೇಕು ಅಂತ ಕೇಳ್ಕೊತೀವಿ.
ಸರ್, ಇವಾಗ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೊಡೆದು ಬಡ್ದು ಮಾಡೋರ್ಗೆಲ್ಲ ಆಪರ್ಚುನಿಟಿ ಕೊಡೋದು.
ಹೊಡೆದು ಈಗ ಈಗ ಆಕೆ ಮಾಡಿರೋದು ತಪ್ಪೇ ಅಲ್ವಾ ಮೇಡಮ್? ಈಗ ಬೇರೆ ಒಂದು ಹೆಣ್ಮಗು ಇದು ಮಾಡಿಕೊಂಡು ಅವ್ರ ಮೇಲೆ ಆ ಥರ ಕೆಟ್ಟ ಕೆಟ್ಟದಾಗಿ ಮಾಡೋದು ಅದು ಒಂದು ತಪ್ಪಲ್ವ? ಇವರು ಡೈರೆಕ್ಟಾಗಿ ಕಾನೂನು ಕೈ ತಗೊಂಬಾರ್ದಾಯ್ತು, ಏನೋ ಒಂದು ವೇಳೆ ಆಗೈತೆ, ಅನಿರೀಕ್ಷಿತವಾಗಿ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಏನೋ ಒಂದು ನ್ಯಾಯಾಲಯದ ಕಡೆಯಿಂದನೂ ಸ್ವಲ್ಪ ಏನೋ ಒಂದು ದೊಡ್ಡ ಮನ್ಸು ಮಾಡಿ ಅವ್ರು ಒಂದು ಬೇಲ್ ಸಿಗೋ ಥರ ಆಗಬೇಕು ಅಂತ ಕೇಳ್ಕೊತೀವಿ ಅಷ್ಟೇ.
ಸರ್, ಇವಾಗ ಸೆಲೆಬ್ರಿಟೀಸು ಮಿಸ್ಟೇಕ್ ಆಗಿ ಏನೇ ಮಾಡಿದ್ರು ಅವ್ರಿಗೆ ಬೇಲ್ ಸಿಗ್ಬೇಕು ಅಂತನಾ?
ಹಾಂ, ಇಲ್ಲ, ಆ ಥರ ಅಂತ ಅಲ್ಲ, ಸೆಲೆಬ್ರಿಟೀಸ್ ಅಂತ ಅಂತಲ್ಲ, ಏನೋ ಒಂದು ಕೆಟ್ಟಗಳಿಗೆ ಆಗಬಾರ್ದಿತ್ತು, ಏನೋ ಒಂದು ಉದ್ವೇಗ ಇದರಿಂದ ಆಗೈತೆ, ಏನೋ ಅದನ್ನು ಸ್ವಲ್ಪ ತಾಳೆ ಮಾಡಿ ನೋಡಿ ಹೆಚ್ಚು ಕ ಮನ್ಸು ಮಾಡಿ ಒಂದು ಕೊಡಬೇಕು ಅಂತ ಒಂದು ಇದು ಅಷ್ಟೇ.
ಇವಾಗ ಅವ್ರು ತಪ್ಪು ಮಾಡಿದ್ರೆ ನಾವು ನೀವು ತೀರ್ಪು ಕೊಡೋದಾಗಿದ್ರೆ ಬಿಟ್ಟು ಬಿಡ್ಬೋದಿತ್ತೇನೋ, ಆದ್ರೆ ನ್ಯಾಯಾಲಯ ಅಂತ.
ಅದು ನ್ಯಾಯಾಲಯದಿಂದ ಆಗಬೇಕು, ಅದನ್ನೇ ಹೇಳ್ತಾ ಇರೋದು. ಅವರು ಒಂದು ಸ್ವಲ್ಪ ಯೋಚನೆ ಮಾಡಿ ಫುಲ್ ಬಿಟ್ಬಿಡಿ ಅಂತ ಹೇಳ್ತಾ ಇಲ್ಲ, ಆಗೋ ಶಿಕ್ಷೆನ ಒಂದು ಸ್ವಲ್ಪ ಕಮ್ಮಿ ಮಾಡಿ ಬಿಡಿ, ಒಂದು ಬೇಲ್ ಸಿಗೋ ಥರ ಮಾಡಿ ಅಂತ ಕೇಳ್ತಿರೋದು.
ಇವಾಗ darshan ಮಾಡಿರೋದ್ ಸರಿನಾ ತಪ್ಪಾ?
ತಪ್ಪೇ ಅದು. ಒಟ್ಟಾರೆ ಆ ಹುಡ್ಗಿಗೆ ನ್ಯಾಯ ಸಿಗಬೇಕು, ಅವಳಿಗೆ ಏನು ಮಾಡ್ಬೇಕು ಅದು ಮಾಡಿ ಪಾಪ. ಇವ್ರು ಮಾಡಿದ ತಪ್ಪೇ.
ಇವಾಗ ಜೈಲ್ ಜೈಲ್ಗೆ ಹೋಗಿದ್ದಾರೆ, ಇನ್ನೂ ತೀರ್ಪು ಬಂದಿಲ್ಲ ಏನ್ ಶಿಕ್ಷೆ ಆಗ್ಬೇಕು ಅಂತ.
ಹ್ಞೂ
ಬೇಲ್ ಸಿಗ್ಬೇಕಾ ಬೇಡ್ವಾ?
ಅದು ನಿಮ್ಮಿಷ್ಟ, ನಿಮಗೆ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. ಒಟ್ಟಾರೆ ಪಾಪ ಇವ್ರಿಗೆ ನ್ಯಾಯ ಸಿಗಬೇಕು, ಆ ಹುಡ್ಗಿಗೆ ಒಳ್ಳೇದಾಗಬೇಕು ಪಾಪ. ಈ ಚಿಕ್ಕ ವಯಸ್ಸಿಗೆ ಗಂಡನ ಕಳ್ಕೊಂಡಿದ್ದಾಳೆ, ಯಾವ ಥರ ಇರ್ತಾಳೆ ಪಾಪ ಅನ್ನೋದೊಂದು ಇದು ನಮಗೆ. ಏನು ಮಾಡ್ತೀರಿ ಮಾಡಿ ಸರ್, ನಿಮಗೆ ಸೇರಿದ್ದು.
darshan ಮಾಡಿರೋದ್ ಸರಿನಾ ತಪ್ಪಾ?
ತಪ್ಪೇ. ಅವ್ರು ಮಾಡವ್ರ ಇಲ್ಲ ಗೊತ್ತಿಲ್ಲ, ಇನ್ನು ಪೊಲೀಸವರು ತನಿಖೆ ಮಾಡಿ ತರ್ಬೇಕು ಇನ್ನು ಆಚೆ. ಇನ್ನೂ ಎಷ್ಟೊಂದು ಜನ ಇರ್ತಾರೆ ಇನ್ನೂ ಮಾಡಿರೋರು, ಅವರೆಲ್ಲ ಆಚೆ ಬಂದು ಅವ್ರಿಗೇನು ಶಿಕ್ಷೆ ಆಗ್ಬೇಕು ಆಗಲೇಬೇಕು. ತಪ್ಪು ತಪ್ಪೇ ಮಾಡಿರೋದು.
ಇವಾಗ ಒಂದು ಫ್ಯಾನ್ಸ್ ಬೆಂಬಲಿಗರು ಅಂತ ಏನಿದ್ದಾರೆ ಅವರು ಹದಿನೇಳು ಜನ ಇವಾಗ ನ್ಯಾಯಾಂಗ ಬಂಧನದಲ್ಲೇ ಇದ್ದಾರೆ. ಆ ಒಬ್ಬರ ಮೇಲೆ ಅಭಿಮಾನ ಇಟ್ಕೊಳ್ಳೋದು ಎಷ್ಟು ಸರಿ ಎಷ್ಟು ತಪ್ಪು ಅದು ಈ ಮಟ್ಟಿಗೆ?
ಅದು ಆ ತಪ್ಪು ನಾವು ಮಾಡೋ ಗಂಟ ಅಭಿಮಾನ ಇಟ್ಕೊಂಬಾರ್ದು. ಆ ತಪ್ಪು ನಮ್ಮದೇ ಅಂತ ಅವ್ರು ಮಾಡಿರ್ತಾರೆ ತಪ್ಪು, ಅಭಿಮಾನದಿಂದ ನಾವು ಮಾಡಿದೀವಿ ಅಂತ ಹೇಳಕ್ ಹೋಗ್ಬಾರ್ದು. ಅದು ಅಭಿಮಾನ ಆಗಲ್ಲ, ಅದು ಅದು ಬೇರೆ ಥರ ಆಗುತ್ತೆ.
ಈಗ ಅವ್ರ ಫ್ಯಾಮಿಲೀಸ್ನೆಲ್ಲ ನೋಡಿದ್ರೆ ಬೇಜಾರಾಗತ್ತೆ, ಅಯ್ಯೋ ನನ್ ತಮ್ಮ ಏನು ಮಾಡಿಲ್ಲ, ನನ್ ಮಗ ಏನು ಮಾಡಿಲ್ಲ ಅಂತ ಅಳ್ತಾರೆ. ಅಷ್ಟು ಮಟ್ಟಿಗೆ ಒಂದು ಫ್ಯಾನ್ಸ್ ಬೇಕಾ?
ಆ ಥರ ಎಲ್ಲ ಬೇಡ ಫ್ಯಾನ್ಸು. ಅದು ಫ್ಯಾನು ಅಂದರೆ ಅವ್ರೇನು ಊಟ ಹಾಕ್ತಾರ ಅವರು ಅವ್ನಿಗೆ ಅವ್ರಿಗೆ ಸರ್ ಏನು ಊಟ ಹಾಕ್ತಾರಾ? ಅವ್ರ ಮನೆಯವ್ರಿಗೆ ಬಂದು ಈಗ ಅವ್ರ ಕಷ್ಟ ಕೇಳ್ತಾವ್ರ? ಮನೇಲಿ ಎಷ್ಟು ಅವ್ರು ಎಷ್ಟೊಂದು ಜನ ಅಪ್ಪ ಅಮ್ಮ, ಅವ್ರ ಅಪ್ಪನೇ ತೀರೋಗೋರು ಪಾಪ ಕೊಲೆ ಮಾಡಿರೋರು ಅಷ್ಟೇ.
ಇವಾಗ ಅವ್ರಿಗೆ ಬೇಲ್ ಆಗ್ಬೇಕಾ ಬೇಡ್ವಾ?
darshan ಸ ಅದು ತಪ್ಪು ಯಾರು ಮಾಡೋರೋ, ತಪ್ಪು ಮಾಡ್ದಿರೋರ್ಗೆ ಬೇಲಾಗ್ಲಿ, ತಪ್ಪು ಮಾಡಿರೋರ್ಗೆ ಬೇಲಾಗೋದು ಬೇಡ.
ಇವಾಗ darshan ಅವ್ರ ಇನ್ವಾಲ್ವ್ಮೆಂಟ್ ಇದಾರೆ ಅಂತ ಹೇಳ್ತಾ ಇದಾರೆ, ಅವ್ರಿಗೂ ಶಿಕ್ಷೆ ಆಗತ್ತೆ, ಆಗ್ಬೇಕಾ ಏನು?
ತಪ್ಪು ಮಾಡಿದ್ರೆ ಆಗಲಿ, ತಪ್ಪು ಮಾಡಿಲ್ಲ ಅಂದರೆ ಯಾರು ಮಾಡೋರು ಅವ್ರಿಗಾಗ್ಲಿ ಅಂತ ಹೇಳಿ.
ಈಗ ಅವ್ರ ತಂದೆ ತಾಯಿ ಇದಾರಲ್ಲ ತಾಯಿ, ಅವರು ತುಂಬ ನೊಂದಿದಾರಲ್ವ. ನಮ್ಮ ಮನೇಲಿ ನಡೆದಿದ್ರು ಈಗ ಯಾರಿಗೇ ಆಗಲಿ ಕೋಪ ಅನ್ನೋದು ಬಂದೇ ಬರುತ್ತಲ್ವ, ಅವ್ರಿಗೆ ಶಿಕ್ಷೆ ಆಗಬೇಕು. ಯಾರೇ ಆಗಿರಲಿ ತಪ್ಪು ಮಾಡಿದರೆ, darshan ಅಲ್ಲ ಇನ್ನೊಬ್ಬನೇ ಆಗಲಿ, ಯಾರೇ ತಪ್ಪು ಮಾಡಿದರೂ ಶಿಕ್ಷೆ ಆಗಬೇಕು. ನಮ್ಮ ಪ್ರಕಾರ ಶಿಕ್ಷೆ ಆಗಬೇಕು ತಪ್ಪು ಮಾಡಿದರೆ. ತಪ್ಪು ಮಾಡಿಲ್ದೆ ಹೋದರೆ ಮಾಡ ಬೇಡ.
ಅರ್ಥ ಆಯ್ತಾ? ನಮ್ಮ ಜನಗಳು ಅದನ್ನೇ ಹೇಳ್ತಾ ಇರೋದು ಎಲ್ಲ ಕಡೆಗೆ. ನಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ನಾವಿರ್ಬೋದು, ನಾವು ಪ್ರತಿನಿತ್ಯ ಮಾತಾಡ್ತೀವಿ. ಇಂಥ ಒಬ್ಬ ಉನ್ನತ ಸ್ಥಾನಕ್ಕೆ ಹೋದವನು ಇಷ್ಟು ಬೇಗ ಹಿಂಗೆ ಆಗ್ಬಿಟ್ನಲ್ಲ ಅನ್ನೋದು ನಮಗೂ ಬೇಜಾರಿದೆ. ಆದರೆ ಜನಗಳು ಇದನ್ನು ನೋಡಿ ತಿದ್ಕೋಬೇಕು. ಬೇರೆಯವರು ನಾವು ಇಂಥ ಒಬ್ಬ ಸೆಲೆಬ್ರಿಟಿ ಮಾಡಿ ಇವ್ನಿಗೆ ಶಿಕ್ಷೆ ಆಯಿತು ಅನ್ನೋದು ನೋಡಿ ಬೇರೆಯವರು ತಪ್ಪು ಮಾಡಬಾರ್ದು ಅನ್ನೋದು ನಮ್ಮ ಒಪಿನಿಯನ್ ತಾಯಿ.
ಸರ್, ಆದ್ರೂ ಕೆಲವ್ರು ಇರ್ತಾರೆ ಸರ್, ಏನೇ ಮಾಡಿದ್ರು ಜೈ ಡಿ ಬಾಸ್ ಅನ್ನೋರು ಇದ್ದಾರೆ.
ಅವರು ಮೂರನ್ನು ಬಿಟ್ಟವರು ಏನು ಹೇಳಿ, ಅವ್ರನ್ನೇ ಮೂರನ್ನು ಬಿಟ್ಟರು ಅಂತ ಹೇಳೋದು. ಆ ಮೂರನ್ನು ಬಿಡಬಾರ್ದು ಜನ. ಸಮಾಜದಲ್ಲಿ ಇವತ್ತು ಗೌರವಯುತವಾಗಿ ಬದುಕಬೇಕು ಅನ್ನೋದು ಪ್ರತಿಯೊಬ್ಬರಲ್ಲೂ ಇರಬೇಕು, ಅದಿದ್ರೇ ಸಾಧ್ಯ. ಆಮೇಲೆ ಸಣ್ಣ ಪುಟ್ಟ ರೋಡ್ ಮೇಲೆ ಓಡಾಡೋಕ್ಕಾಗಲ್ಲ. ಈ ಥರದ ಕ್ರೈಮ್ ಎಲ್ಲ ಆಗ್ತಾಯಿದ್ರೆ ಸಣ್ಣ ಪುಟ್ಟ ಓಡಾಡೋಕ್ಕಾಗಲ್ಲ, ಭಯ ಬರೋದಿಲ್ಲ ಜನರಲ್ಲಿ. ಪೊಲೀಸ್ ವ್ಯವಸ್ಥೆನ ಕೇಳ್ತಾರೆ, ರಾಜಕೀಯದವ್ರನ್ನ ಕೇಳ್ತಾರೆ, ಪ್ರತಿಯೊಬ್ಬರೂ ಅಂದರೆ ಕೇಳ್ತಾರೆ ಏನು ಮಾಡ್ತಾ ಇದ್ದಾರೆ ನೀವು ಅಂತ. ಅದಾಗಬೇಕು ಅಂದರೆ ಇದು ಶಿಕ್ಷೆ ಆಗಬೇಕು.
ಇವಾಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಸರ್ darshan ಅವರು.
ಹ್ಞೂ ಹೌದು,
ಈಗ ಬೇಲ್ ಆಗ್ಬೇಕಾ ಬೇಡವಾ? ಯಾಕಂದ್ರೆ ಜೂನ್ ಫೋರ್ತ್ ಗೊತ್ತಾಗತ್ತೆ.
ಬೇಲ್ ಆಗಬಾರ್ದು ತಾಯಿ. ಇಷ್ಟು ಬೇಗ ಬೇಲ್ ಕೊಟ್ಟರೆ ಎಂತನ್ಗೂ ಏನಾಗುತ್ತೆ ಅಂದರೆ ಭಯನೇ ಇರಲ್ಲ. ಏ ನಾನು ಏನು ಬೇಕಾದ್ರೂ ಮಾಡಿ ಆಚೆ ಬಂದುಬಿಡ್ಬೋದು ಅನ್ನೋದು ಒಂದು ಇರ್ತದೆ ಯಾರಿಗೂ, ಪ್ರತಿಯೊಬ್ಬರಿಗೂ ಅದೇ ಆಗೋದು. ಭಯ ಅನ್ನೋದೇ ಇರ್ಲಂಗೆ ಆಗ್ಬಿಡುತ್ತೆ. ಭಯ ಬರಬೇಕು ಜನರಲ್ಲಿ. ಭಯ ಬರಬೇಕು ಅಂದರೆ ಕಾನೂನು ಬಿಗಿಯಾಗಿರಬೇಕು. ಕಾನೂನು ನೀವು ಎಷ್ಟು ಬಿಗಿ ಮಾಡ್ತೀರೋ ಅಷ್ಟು ಭಯ ಜನಗಳಿಗೆ ಭಯ ಬರ್ತದೆ. ಅದು ಆಗಬೇಕು ಎಲ್ಲರಿಗೂ.
ನೋಡಿದ್ರಲ್ಲ ಜನ ಯಾವ ರೀತಿ ಎಲ್ಲ ಅವರ ಅಭಿಪ್ರಾಯನ ಹೇಳ್ತಾ ಇದ್ದಾರೆ ಅಂತ. ತುಂಬಾ ಜನ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅನ್ನೋರು ಇದ್ದಾರೆ, ಬೇಲ್ ಸಿಕ್ಬಿಡ್ಲಿ, ಅವರು ಶಿಕ್ಷೆ ಕಮ್ಮಿ ಆಗ್ಲಿ ಅಂತ ಈಗಲೂ ಕೂಡ darshan ಅವ್ರಿಗೆ ಅಷ್ಟು ಮಟ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರು ತಪ್ಪಿಲ್ಲ ಅಂತ ಸಹ ಹೇಳ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.